ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಗಾಲ್ ಬ್ಲಡರ್ ಸ್ಟೋನ್, ಪಿತ್ತಕೋಶದ ಕಲ್ಲು, ಇದನ್ನು ಕರಗಿಸುವ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೋಮ್ ರೆಮಿಡಿ, ಮನೆಮದ್ದು. ಪಿತ್ತಕೋಶದಲ್ಲಿ ಕಲ್ಲಾಗಿದೆ ಅಂತ ಹೇಳಿ ಅದಕ್ಕೆ ಬೇರೆ ಯಾವ ಔಷಧಿನೂ ಕೂಡ ಕೆಲಸ ಮಾಡೋದಿಲ್ಲ, ಆಪರೇಷನ್ ಮಾಡಲೇಬೇಕು ಅಂತ ಡಾಕ್ಟರ್ ಹೇಳಿದಾಗ ನಮಗೆ ತುಂಬ ಟೆನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ನಮ್ಮ ಶರೀರದ ಒಂದು ಅಂಗವನ್ನು ತೆಗೆಯೋದು ಅಂದರೆ ಶರೀರದಲ್ಲಿ ಹಲವಾರು ತೊಂದರೆಗಳು ಉಂಟಾಗಲಿಕ್ಕೆ ಅದು ಕಾರಣ. ಆವಾಗ ಹೇಗಾದರೂ ಮಾಡಿ ಆ ಒಂದು ಪಿತ್ತಕೋಶವನ್ನು ಉಳಿಸ್ಕೊಳ್ಬೇಕು ಅಂತ ನಾವು ಪ್ರಯತ್ನ ಮಾಡಬೇಕು ಅಂತ ಏನಾದರೂ ವೈದ್ಯರ ಹತ್ರ ಕೇಳಿದ್ರೆ ಅವರು ಅದಕ್ಕೇನು ಉತ್ತರ ಹೇಳ್ತಾರೆ? ಸಾಧ್ಯನೇ ಇಲ್ಲ, ಪಿತ್ತಕೋಶದ ಕಲ್ಲು ಕರಗೋದಿಲ್ಲ, ಕಿಡ್ನಿ ಕಲ್ಲು ಅಕಸ್ಮಾತಾಗಿ ಕರಗ್ಬೋದು, ಪಿತ್ತಕೋಶದಲ್ಲಿರ್ತಕ್ಕಂಥ ಕಲ್ಲು ಕರಗಲಿಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ತಾರೆ. ಆದರೆ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಈ ಪಿತ್ತಕೋಶದ ಕಲ್ಲು ಯಾಕಾಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಂಡ್ರೆ, ಅದು ಹೇಗಾಗುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ಅದನ್ನು ಕರಗಿಸ್ತಕ್ಕಂಥ ಸುಲಭ ವಿಧಾನವನ್ನು ಕೂಡ ನಾವು ಸರಿಯಾಗಿ ತಿಳ್ಕೊಬೋದು. ಹಾಗಿದ್ರೆ ಪಿತ್ತಕೋಶದ ಕಲ್ಲಾಗಲಿಕ್ಕೆ ಕಾರಣಗಳೇನು? ನಮ್ಮ ಪಿತ್ತ ವೃದ್ಧಿ ಮಾಡ್ತಕ್ಕಂಥ ಆಹಾರ ಪದ್ಧತಿನೇ ಪಿತ್ತಕೋಶದಲ್ಲಿ ಕಲ್ಲಾಗಲಿಕ್ಕೆ ಕಾರಣ. ಆ ಆಹಾರ ಪದ್ಧತಿಯಲ್ಲಿ fast food, junk food, bakery ಪದಾರ್ಥಗಳು, ಹೆಚ್ಚು ಖಾರ ಮಸಾಲೆಯುಕ್ತವಾಗಿರ್ತಕ್ಕಂಥ ಪದಾರ್ಥಗಳು, ಈ ರೀತಿಯಾಗಿರ್ತಕ್ಕಂಥದ್ದು, ನಾನ್ ವೆಜ್ ಆಗಿರ್ಬೋದು. ಮತ್ತು ನಾವು ಸಾಫ್ಟ್ ಡ್ರಿಂಕ್ಸ್ ಅಂತೇಳಿ ಕುಡಿತಿರ್ತೇವೆ. ಕೆಲವೊಂದಿಷ್ಟು ಅಡ್ವರ್ಟೈ ಅಡ್ವರ್ಟೈಸ್ಮೆಂಟ್ ಬರ್ತವೆ ಟಿ ವಿಗಳಲ್ಲಿ, ದೊಡ್ಡ ದೊಡ್ಡ ಕ್ರಿಕೆಟ್ ಸ್ಟಾರ್ಗಳು, ಫಿಲ್ಮ್ ಸ್ಟಾರ್ಗಳು ಅದನ್ನು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅವ್ರ ಮೇಲಿನ ಪ್ರೀತಿ ವಿಶ್ವಾಸಕ್ಕಾಗಿ ನಾವು ಅವ್ರ ಫ್ಯಾನ್ಸ್ ಇರ್ತೇವೆ. ಅವ್ರು ತೋರಿಸ್ತಾರೆ ಸುಮ್ಮನೆ ಕುಡ್ದಂಗೆ ಮಾಡಿ, ಆದರೆ ಅವ್ರು ಕುಡ್ದಿರೋದಿಲ್ಲ, ದುಡ್ಡಿಗೋಸ್ಕರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ. ಈ ಸಾಫ್ಟ್ ಡ್ರಿಂಕ್ಸ್ ಅಂತ ಏನು ಮಾರಾಟ ಮಾಡ್ತಾರಲ್ಲ, ಅದರಲ್ಲಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್, ಆಸಿಡಿನ ಅಂಶ ಜಾಸ್ತಿ ಇರುತ್ತೆ. ಅದನ್ನು ಕುಡಿದಾಗಲೂ ಕೂಡ ಶರೀರದಲ್ಲಿ ಪಿತ್ತಕೋಶದ ಕಲ್ಲು ಆಗ್ತಕ್ಕಂಥ ಮ್ಯಾಕ್ಸಿಮಮ್ ಚಾನ್ಸಸ್ ಇರ್ತದೆ. ಹಾಗೆಯೇ ಸರಾಯಿ, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂತಹ ಒಂದು ಪಿತ್ತ ವೃದ್ಧಿ ಮಾಡುವ ದುಶ್ಚಟಗಳಿಂದನೂ ಕೂಡ ಪಿತ್ತಕೋಶದ ಕಲ್ಲಾಗುವ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಹಾಗಿದ್ರೆ ಹೇಗಾಗುತ್ತೆ ನೋಡಿ, ಶರೀರದಲ್ಲಿ ಯಾವಾಗ ಪಿತ್ತ ವಿಕಾರ ಹೆಚ್ಚಾಗುತ್ತೆ, ಪಿತ್ತ ವೃದ್ಧಿ ಆಗುತ್ತೆ. ಪಿತ್ತ ಅಂತ ಹೇಳಿದ್ರೆ ಕೆಟ್ಟಲ್ಲ, ವಾತ ಅಂತ ಹೇಳಿದ್ರೆ ಕೆಟ್ಟಲ್ಲ, ಕಫ ಅಂತ ಹೇಳಿದ್ರು ಕೆಟ್ಟಲ್ಲ. ಪಿತ್ತ ಅಂತ ಹೇಳಿದ್ರೆ ನಮ್ಮ ಜೀವಶಕ್ತಿ ಅದು. ಅದು ಸಾಮ್ಯಾವಸ್ಥೆಯಲ್ಲಿದ್ದರೆ ಜೀವಶಕ್ತಿ, ವಿಷಮಾವಸ್ಥೆಗೆ ಹೋದರೆ ಶರೀರದಲ್ಲಿ ಅರವತ್ತಕ್ಕೂ ಹೆಚ್ಚು ರೋಗಗಳನ್ನು ಅದು ಹುಟ್ಟಾಕತ್ತೆ. ಹಾಗೆ ಈ ಪಿತ್ತ ಯಾವಾಗ ಕೆಡುತ್ತೆ, ಅದು ಕೆಡಲಿಕ್ಕೆ ಇವೆಲ್ಲ ಕಾರಣ. ನಾವು ಹೇಳಿದ್ವಲ್ಲ ಇಷ್ಟೆಲ್ಲ ಆಹಾರಗಳು ಅದು ಕೆಡಲಿಕ್ಕೆ ಮೂಲ ಕಾರಣ. ಅದು ಕೆಟ್ಟಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ ಎಲ್ಲಾದ್ರೂ ಒಂದು ಕಡೆಗೆ ಸಂಗ್ರಹಣೆ ಆಗುತ್ತೆ. ಕೆಲವ್ರಿಗೆ ನೋಡಿ, ವಾಂತಿ ಮಾಡ್ಕೊಂಡ್ರೆ ಬೆಳಗ್ಗೆ ಎದ್ದು ಹುಳಿ ಹುಳಿ ಬರ್ತಾ ಇರ್ತದೆ, ಯೆಲ್ಲೋ ಕಲರ್, ಹಳದಿ ಕಲರ್ ವಾಂತಿ ಆಗ್ತಾ ಇರ್ತದೆ. ಅದು ಹಳಸಿರ್ತಕ್ಕಂಥ ಪಿತ್ತ, ಅದು ಆಮ ಪಿತ್ತ ಅಂತ ಹೇಳ್ತಾರೆ ಅದಕ್ಕೆ. ಅಂತ ಆಮ ಪಿತ್ತವೇ ರಕ್ತದಲ್ಲಿ ಸೇರಿದಾಗ ಆ ಒಂದು ರಕ್ತಗತವಾಗಿರ್ತಕ್ಕಂಥ ಪಿತ್ತ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಸಂಗ್ರಹಣೆ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ಒಂದು ಪಿತ್ತ ಹಾರ್ಟಲ್ಲಿ ಸಂಗ್ರಹಣೆ ಆದರೆ ಕಾರ್ನರಿ ಆರ್ಟರಿ ಬ್ಲಾಕೇಜ್, ಕಿಡ್ನಿಲಾದರೆ ಸಿ ಕೆ ಡಿ ಅಂತ ಹೇಳ್ತಾರೆ, ಕ್ರಾನಿಕ್ ಕಿಡ್ನಿ ಡಿಸೀಸ್ಗಳು ಬರ್ತವೆ. ಹಾಗೆಯೇ ಲಿವರ್ಲಾದರೆ ಫ್ಯಾಟಿ ಲಿವರ್, ಲಿವರ್ ಸಿರೋಸಿಸ್, ಹಾಗೂ ಕಿಡ್ನಿಗಳಲ್ಲಾದರೆ ಕಿಡ್ನಿ ಸ್ಟೋನ್ ಆಗ್ಬೋದು. ಮತ್ತು ಅದೇ ಪಿತ್ತ ನಮ್ಮ ಕಣ್ಣಿನಲ್ಲಿ ಸಂಗ್ರಹಣೆ ಆಯಿತು ಅಂತ ಹೇಳಿದ್ರೆ ಅದು ಕಣ್ಣಿನ ಸಮಸ್ಯೆಗಳು ಬರ್ತಕ್ಕಂಥ ಚಾನ್ಸಸ್ಗಳು. ಆ ಆಲೋಚಕ ಪಿತ್ತ ವಿಕಾರದಿಂದ ಕಣ್ಣಿಗೆ ಹಲವಾರು ಪಿತ್ತ ವಿಕಾರದ ಸಮಸ್ಯೆಗಳು, ಪವರ್ನ ಸಮಸ್ಯೆ ಆಗಿರ್ಬೋದು, ಪೊರೆ ಆಗಿರ್ಬೋದು, ಕಣ್ಣಿನ ನರಗಳ ಒಂದು ವೀಕ್ನೆಸ್ ಆಗಿರ್ಬೋದು, ಹೀಗೆಲ್ಲ ಸಮಸ್ಯೆಗಳು ಬರ್ತವೆ. ಒಂದೇ ಪಿತ್ತ ವಿಕಾರದಿಂದ ಇಷ್ಟೆಲ್ಲ ಸಮಸ್ಯೆಗಳು ಬರಬೇಕು ಅಂತಂದ್ರೆ ಅದು ಯಾವ ಯಾವ ಜಾಗದಲ್ಲಿ ಸಂಗ್ರಹಣೆ ಆಗುತ್ತೆ, ವಿಭಿನ್ನ ಕಾಯಿಲೆಗಳಾಗಿ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಹೆಸರಿಸ್ಕೊಳ್ತದೆ. ಹಾಗೇನೆ ಈ ಪಿತ್ತ ಸಂಪೂರ್ಣವಾಗಿ ಶಮನವಾಗಬೇಕು ಅಂತ ಹೇಳಿದ್ರೆ ನಮ್ಮ ಆಹಾರ ವಿಹಾರ ಸ್ವಚ್ಛ ಆಗಲೇಬೇಕು. ನಾವು ಮಾಡ್ತಕ್ಕಂಥ ದುಶ್ಚಟಗಳನ್ನ, ನಾವು ತಿಂತಾ ಇರ್ತಕ್ಕಂಥ ಕೆಟ್ಟ ಆಹಾರಗಳನ್ನ ಬಿಡಲೇಬೇಕು. ಹೀಗೆ ಬಿಟ್ಟು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಹಾಗೇನೆ ಈ ಕೆಲವೊಂದಿಷ್ಟು ಮನೆಮದ್ದುಗಳನ್ನ, ಇದನ್ನ ನಿವಾರಣೆ ಮಾಡ್ತಕ್ಕಂಥ ಮನೆಮದ್ದುಗಳನ್ನ ತಿಳಿಸೋ ಪ್ರಯತ್ನ ಮಾಡ್ತೇನೆ. ಒಂದು ಹತ್ತು ಎಮ್ ಎಮ್ ಒಳಗಡೆ ಇದ್ರೆ ನೂರಕ್ಕೆ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನರು ಈ ಮನೆಮದ್ದಿಂದ ಪಿತ್ತಕೋಶದ ಕಲ್ಲನ್ನು ಕರಗಿಸ್ಬೋದು. ಇನ್ನು ಹತ್ತು ಎಮ್ ಎಮ್ಕಿಂತ ಜಾಸ್ತಿ ಇದ್ದರೆ ಅಂಥವ್ರು ನೂರಕ್ಕೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನರು ಈ ಮನೆಮದ್ದಿನಲ್ಲಿ ತಮ್ಮ ಪಿತ್ತಕೋಶದ ಕಲ್ಲುಗಳನ್ನು ಕರಗಿಸ್ಕೊಳ್ಬೋದು. ಅದು ಹೇಗೆ ಅಂದರೆ, ಕಾಡು ಬಸಳೆ ಎಲೆ ಅಂತ ಬರುತ್ತೆ. ಅದು ಎರಡರಿಂದ ಮೂರು ಎಲೆಗಳನ್ನು ತೆಗೆದುಕೊಳ್ಳಿ ಅದನ್ನು. ಇದು ಹೊಸ ಒಂದು ಅನ್ವೇಷಣೆ, ಮನೆಮದ್ದು, ಅನುಭೂತ ಔಷಧಿ ಅಂತ ಹೇಳ್ಬೋದು. ಮನೆಯಲ್ಲೇ ಮಾಡ್ಕೊಳ್ಳೋದು. ಎರಡರಿಂದ ಮೂರು ಕಾಡು ಬಸಳೆ ಎಲೆ, ಮತ್ತು ಮುಟ್ಟಿದ್ರ ಮುನಿ ಸೊಪ್ಪು ಅಂತ ಬರುತ್ತೆ. ಅದರ ಒಂದು ಸೊಪ್ಪನ್ನು ಜಜ್ಜಿ ರಸ ತೆಗೆದಿರ್ತಕ್ಕಂಥದ್ದು ಒಂದು ಎರಡರಿಂದ ಮೂರು ಚಮಚದಷ್ಟು ತೆಗೆದುಕೊಳ್ಳಿ. ಆಮೇಲೆ ಒಂದು ಎಳೆನೀರು, ಆಮೇಲೆ ಇಂಗಳಾರದ ಕಾಯಿ ಅಂತ ಬರುತ್ತೆ. ಆ ಇಂಗಳಾರದ ಕಾಯಿಯನ್ನು ತಿರುಳು ತೆಗೆದು ಕಡಲೆಕಾಳು ಗಾತ್ರದಷ್ಟು ಉಂಡೆ ಮಾಡ್ಕೊಳ್ಳಿ. ಆ ಉಂಡೆಗಳನ್ನು ಮೂರರಿಂದ ನಾಲ್ಕು ಉಂಡೆಗಳನ್ನು ಮಾಡ್ಕೊಳ್ಳಿ ಒಂದು ಸರಿಗೆ. ಇವಿಷ್ಟೆಲ್ಲ ಪದಾರ್ಥಗಳನ್ನು ಸೇವನೆ ಮಾಡೋದು ಹೇಗೆ? ಮೊದಲು ಎಳೆನೀರಿನಲ್ಲಿ ಏನು ಮಾಡಬೇಕು, ಆ ಮುಟ್ಟಿದ್ರ ಮನಿ ಸೊಪ್ಪಿನ ರಸವನ್ನು ಹಾಕಿ ಮಿಶ್ರಣ ಮಾಡ್ಕೊಳ್ಬೇಕು. ಮೊದಲು ಆ ಒಂದು ಇಂಗಳಾರಕಾಯಿನ ನುಂಗಿ ಎಳೆನೀರನ್ನ ಕುಡಿಬೇಕು, ಒಂದು ಅರ್ಧ ಗ್ಲಾಸ್ ಆ ಇಂಗಳಾರಕಾಯಿ ಗುಳಿಗೆಯನ್ನು ನುಂಗಿ. ಆಮೇಲೆ ಕಾಡು ಬಸಳೆ ಎಲೆಗಳನ್ನು ಅಗದು ಅಗದು ತಿಂದು ಆಮೇಲೆ ಮಿಕ್ಕಿದ ಎಳೆನೀರನ್ನ ಕುಡಿಬೇಕು. ಈ ಥರ ಬೆಳಗ್ಗೆ ಆರು ಗಂಟೆ ಖಾಲಿ ಹೊಟ್ಟೆಲಿ ಮಾಡೋದು. ಇನ್ನು ಪುನಃ ಇದೇ ರೀತಿ ಸಂಜೆ ನಾಲ್ಕು ಐದು ಗಂಟೆ ಒಳಗಡೆ ಇದೇ ರೀತಿ ಮತ್ತೊಮ್ಮೆ ಮಾಡೋದು. ಈ ರೀತಿ ನೀವು ಇಪ್ಪತ್ತೊಂದು ದಿನ ನಿರಂತರವಾಗಿ ಮಾಡಿದ್ರೆ ಇಪ್ಪತ್ತೊಂದು ದಿನ ಆದಮೇಲೆ ನೀವು ಮತ್ತೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು. ಸಿ ಟಿ ಸ್ಕ್ಯಾನ್ ಆದರೂ ಮಾಡಿಸ್ಕೊಳ್ಳಿ, ಅಟ್ಟ ಅಥವಾ ಅಲ್ಟ್ರಾಸೌಂಡ್ ಆದರೂ ಮಾಡಿಸ್ಕೊಳ್ಳಿ. ಅಬ್ಡಮನ್ ಆ್ಯಂಡ್ ಪೆಲ್ವಿಸ್ ಮಾಡಿಸ್ಕೊಂಡಾಗ ನಿಮಗೇನಾಗುತ್ತೆ ಅಂದರೆ ಕಿಡ್ನಿ ಸ್ಟೋನು ಕರಗಿರ್ತಕ್ಕಂಥ ಒಂದಿಷ್ಟು ಅಂಶಗಳು ಅದರಲ್ಲಿ ಪತ್ತೆ ಆಗುತ್ತೆ. ಈಗ ಹತ್ತು ಎಮ್ ಎಮ್ ಇದ್ದಿದ್ದು ನಾಲ್ಕು ಎಮ್ ಎಮ್ ಅಥವಾ ಐದು ಎಮ್ ಎಮ್ಮಿಗೆ ಬಂದಿರ್ಬೋದು, ಹದಿನೈದು ಎಮ್ ಎಮ್ ಇದ್ದಿದ್ದು ಹತ್ತು ಎಮ್ ಎಮ್ ಅಥವಾ ಎಂಟು ಎಮ್ ಎಮ್ ಬಂದರು, ಹೀಗೆ ಕಡಿಮೆ ಆಗ್ತಾ ಬರ್ತದೆ. ಇದನ್ನು ಇಪ್ಪತ್ತೊಂದು ದಿವಸದಲ್ಲೇ ಪೂರ್ತಿ ಕರಗ್ತು ಅಂತ ಹೇಳಿದ್ರೆ ಇನ್ನೊಂದು ಒಂಬತ್ತು ದಿವಸ ಜಾಸ್ತಿ ಮಾಡಿ ಒಂದು ತಿಂಗಳು ಮಾಡಿ ಮುಗಿಸ್ಬಿಡಿ. ಇಪ್ಪತ್ತೊಂದು ದಿವಸಕ್ಕೆ ಪರೀಕ್ಷೆ ಮಾಡ್ಕೋಬೇಕು. ಆಮೇಲೆ ಇಪ್ಪತ್ತೊಂದು ದಿವಸ ಆದರೂ ಎಷ್ಟು ಕರಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಒಂದು ತಿಂಗಳು ಮಾಡಿ ಒಂದು ತಿಂಗಳು ಮಾಡಿ ಅದನ್ನು ಒಂದು ಒಂದು ವಾರ ಅಥವಾ ಹತ್ತು ದಿವಸ ಬಿಟ್ಟು ಮತ್ತೊಂದು ಸರಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಪದೇ ಪದೇ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದು ತಪ್ಪು, ಆದರೂ ಕೂಡ ನಾವು ಅದನ್ನು ಕನ್ಫರ್ಮೇಷನ್ ಮಾಡ್ಕೊಳ್ಳಿಕ್ಕೋಸ್ಕರ ಒಂದೆರಡು ಸರಿ ಮಾಡಿಸ್ಕೊಳ್ತಕ್ಕಂಥ ಅಗತ್ಯತೆ ಇರ್ತದೆ. ಅಲ್ಟ್ರಾಸೌಂಡ್ ಮಾಡಿಸ್ಬೋದು. ಹೀಗೆ ಮಾಡಿಸಿದಾಗ ನಿಮಗೆಲ್ಲೂ ಕೂಡ ಒಂದು ತಿಂಗಳಲ್ಲೂ ಕೂಡ ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆಯುರ್ವೇದದಲ್ಲಿ ಕೆಲವೊಂದಿಷ್ಟು ನಾವು ಔಷಧಿಗಳನ್ನ ಕೊಡ್ತೇವೆ. ನಮ್ಮಲ್ಲಿ ಪ್ರತಿಶತ ತೊಂಬತ್ತರಷ್ಟು ಜನರು ಮನೆ ಮದ್ದು ಮಾಡಿಕೊಂಡ ಮೇಲೂ ಆಗದೇ ಇರತಕ್ಕಂಥವ್ರು, ನೂರಕ್ಕೆ ತೊಂಬತ್ತರಷ್ಟು ಜನರು ಈ ಔಷಧಿಗಳನ್ನ ತೆಗೆದುಕೊಂಡು ಪಿತ್ತಕೋಶದ ಆಪರೇಷನ್ ಇಲ್ಲದೆ ಪಿತ್ತಕೋಶದ ಕಲ್ಲನ್ನು ಕರಗಿಸ್ಕೊಂಡವ್ರು ಇದ್ದಾರೆ. ಮೊದಲು ಮನೆ ಮದ್ದಿನ ಪ್ರಯೋಗವನ್ನು ಮಾಡಿ ನೋಡಿ, ಅದಾಗದೇ ಇದ್ದರೂ ಕೂಡ ನೀವು ಆಯುರ್ವೇದ ಔಷಧಿಗಳಿಂದ ಅದನ್ನು ಸರಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ಬೋದು. ಯಾಕಂದರೆ ಪಿತ್ತಕೋಶ ಅಂದರೆ ನಮ್ಮ ಶರೀರದಲ್ಲಿ ಪಿತ್ತದ ಒಂದು ಸಾಮ್ಯಾವಸ್ಥೆಯನ್ನು ಕಾಯ್ದುಕೊಳ್ಳುವ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಆರ್ಗನ್ ಅದು. ಅದಕ್ಕೆ ಅದನ್ನು ತೆಗೆಸ್ಕೊಂಡು ಒದ್ದಾಡೋದಕ್ಕಿಂತ ಅದನ್ನು ಸಾಧ್ಯವಾದಷ್ಟು ನಾವು ಆಯುರ್ವೇದ ಔಷಧಿಗಳ ಮೂಲಕ, ಮನೆಮದ್ದಿನ ಮೂಲಕ ಆ ಸಮಸ್ಯೆಯಿಂದ ಹೊರಬರ್ತಕ್ಕಂಥ ಪ್ರಯತ್ನವನ್ನು ಮಾಡೋದೇ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಆದ್ಮೇಲೆ ಪಿತ್ತದ ಕಲ್ಲು ಅಂದರೆ ಒಂದು ತಿಳ್ಕೊಳ್ಳಿ, ಅದು ಸ್ಟೋನ್ ಅಂದರೆ ಹೊರಗಡೆ ಇರ್ತದಲ್ಲ ಜಲ್ಲಿ ಕಲ್ಲು, ಆ ಥರ ಇರೋದಿಲ್ಲ. ಆ ಪಿತ್ತ ಸಂಗ್ರಹಣೆ ಆಗಿ ಆಗಿ ಅಕ್ಯುಮುಲೇಷನ್ ಆಗಿ ಆಗಿ ಒಂಥರ ಗಂಟು ಥರ ಇರ್ತದೆ, ಮರಳಿನ ಉಂಡೆ ಥರ. ಅದನ್ನು ನಾವು ಈ ಪಿತ್ತವನ್ನು ಡೈಲ್ಯೂಟ್ ಮಾಡಿದಾಗ, ಪಿತ್ತವನ್ನು ಡೈಲ್ಯೂಟ್ ಅನ್ನೋದಕ್ಕಿಂತ ಸಾಮ್ಯಾವಸ್ಥೆಯಲ್ಲಿ ತಂದಾಗ, ಆವಾಗ ಶರೀರದ ಪಿ ಎಚ್ ವ್ಯಾಲ್ಯೂ ಬ್ಯಾಲೆನ್ಸ್ ಆದಾಗ ಅದು ಮತ್ತೆ ತನ್ನಿಂತಾನೇ ಏನಾಗುತ್ತೆ, ಕರಗುತ್ತೆ. ನಮ್ಮ ಶರೀರದಲ್ಲಿ ಆ ಒಂದು ಕ್ಷಾರೀಯವಾಗಿರ್ತಕ್ಕಂಥ ಸಮತೋಲನದ ವ್ಯವಸ್ಥೆ ಬಂದಾಗ ಪಿತ್ತಕೋಶದ ಕಲ್ಲು ತನ್ನಿಂತಾನೇ ಕರಗುತ್ತೆ. It is a natural, ಏನು ಹೇಳ್ತಾರೆ ಅಂದರೆ ಸ್ಟೋನ್ ಹೀಲರ್ ಅಂತ ಹೇಳ್ಬೋದು. ಸ್ಟೋನನ್ನು ಹೀಲ್ ಮಾಡ್ತಕ್ಕಂಥದ್ದು, ಸ್ಟೋನನ್ನು ಕರಗಿಸ್ತಕ್ಕಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಥೆರಪಿ ಅಂತಲೂ ನಾವು ಹೇಳ್ಬೋದು. ಆದರೆ ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ನಾವು ಯಥೇಚ್ಛವಾಗಿ ಸೇವನೆ ಮಾಡೋದು ಕೂಡ ಭಾಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರವನ್ನು ಪ್ರತಿ ತಿಂಗಳು ನಾವು ಹಮ್ಮಿಕೊಳ್ತಾ ಇರ್ತೇವೆ. ಯೋಗ, ಆಹಾರ ಪದ್ಧತಿಯ ಬಗ್ಗೆ, ಧ್ಯಾನ ಇವೆಲ್ಲ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡ್ತೇವೆ. ಆರೋಗ್ಯವಾಗಿ ಬದುಕುವ ವಿಚಾರಗಳನ್ನು ಅಲ್ಲಿ ತಿಳಿಸ್ಕೊಡುವ ಪ್ರಯತ್ನ ಮಾಡ್ತೇವೆ. ಆಸಕ್ತಿ ಇದ್ದರೆ ತಾವು ಕೂಡ ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಸಮಾಜದ ನಿರ್ಮಾಣ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.